Hi friends, welcome to ರಹಸ್ಯ ಲೋಕ. ಸಂಜಯ್ ಮತ್ತು ದೀಪಾಗೆ ಮದುವೆಯಾಗಿ ಈಗ 5 ವರ್ಷ ಕಳೆದು ಹೋಗಿದ್ವು. ಅಕ್ಕಪಕ್ಕದವರು, ಸಂಬಂಧಿಕರು ಎಲ್ಲರೂ ಪದೇ ಪದೇ ಕೇಳ್ತಾನೇ ಇದ್ರು, ದೀಪಾ ಮದುವೆಯಾಗಿ ಇಷ್ಟು ವರ್ಷಗಳಾಗೋಯ್ತು, ಇನ್ನು ನಿನಗೆ ಏನು ಗುಡ್ ನ್ಯೂಸ್ ಇಲ್ವಾ ಅಂತ. ಬೇಸರದಿಂದಲೇ ಸಂಜಯ್ ಮತ್ತು ದೀಪಾ ಇಬ್ಬರು ಡಾಕ್ಟರ್ಗಳ ಬಳಿ ಹೋಗಿ ಚೆಕಪ್ ಕೂಡ ಮಾಡಿಸ್ಕೊತಾರೆ. ಆದರೆ ರಿಪೋರ್ಟ್ನಲ್ಲಿ ದೀಪಾಗೆ ಯಾವತ್ತಿಗೂ ಮಕ್ಕಳಾಗುವುದಿಲ್ಲ ಅಂತ ಬರೆದಿತ್ತು. ದೀಪಾಳ ಗರ್ಭಕೋಶದಲ್ಲಿ ಏನೋ ದೊಡ್ಡ ಸಮಸ್ಯೆ ಇದೆ ಎನ್ನುವ ಸತ್ಯ ಅವರ ಕಣ್ಣ ಮುಂದೆ ಬಂದಿತ್ತು. ಈ ವಿಷಯ ಮನೆಯಲ್ಲಿ ಎಲ್ಲರಿಗೂ ಗೊತ್ತಾಗುತ್ತದೆ. ಆದರೆ ಮನೆಯವರು ಮಾತ್ರ ಏನೂ ಬೇಜಾರು ಮಾಡ್ಕೊಳ್ಳೋದಿಲ್ಲ. ಎಲ್ಲರ ಸಹಾಯದಿಂದ ಅವರು ಈಗ ಆಧುನಿಕ ಚಿಕಿತ್ಸೆಯನ್ನು ಸಹ ಟ್ರೈ ಮಾಡ್ತಾರೆ. ಆದರೆ ಯಾವ ಟ್ರೀಟ್ಮೆಂಟ್ಗೂ ಏನೂ ಕೆಲಸ ಆಗೋದಿಲ್ಲ. ಈಗ ದೀಪಾ ಅವರ ಅತ್ತೆ ಮನೆಯವರು ಪೂಜೆ ಪುನಸ್ಕಾರ, ದಾನ ಧರ್ಮಗಳು ಎಲ್ಲ ದೇವಸ್ಥಾನಗಳನ್ನು ಸುತ್ತಾಡುತ್ತಾ ದೇವರ ಮೊರೆ ಹೋಗ್ತಾರೆ. ಯಾರು ಏನೇ ಹೇಳಿದರೂ ಅದೆಲ್ಲವನ್ನು ಮಾಡ್ತಾ ಇರ್ತಾರೆ. ಇತ್ತೀಚೆಗೆ ದೀಪಾಗೆ ಮಾನಸಿಕ ಸಮಸ್ಯೆ ಕೂಡ ಉಂಟಾಗುತ್ತದೆ. ನನಗೆ ಕೂಡ ಮಕ್ಕಳಾಗಿದ್ರೆ ಎಷ್ಟು ಚೆನ್ನಾಗಿರ್ತಾ ಇತ್ತು ಅಂತ ಅವಳು ಯಾವಾಗಲೂ ಯೋಚಿಸ್ತಾ ಇರ್ತಾಳೆ. ಯಾವಾಗ ನೋಡಿದ್ರು ಅಳ್ತಾ ಕಣ್ಣೀರು ಹಾಕ್ತಾನೆ ಇರ್ತಾಳೆ. ಮನೆಯವರು ಹೇಳ್ತಾರೆ, ನಿಮಗೆ ಮಕ್ಕಳಾಗ್ಲಿಲ್ಲ ಅಂದ್ರೆ ಯಾವುದಾದರೂ ಒಂದು ಮಗುನ ದತ್ತು ಪಡೆದುಕೊಳ್ಳೋಣ, ನೀನೇನು ಟೆನ್ಷನ್ ಮಾಡ್ಕೋಬೇಡ ಅಂತ. ಆದರೂ ದೀಪಾಳ ಮನಸ್ಸು ಮಾತ್ರ ಬದಲಾಗೋದೇ ಇಲ್ಲ. ಅವಳು ಯಾವಾಗ್ಲೂ ಕೊರಗುತ್ತಾ ಕಣ್ಣೀರು ಹಾಕ್ತಾನೆ ಇರ್ತಾಳೆ. ಒಂದು ದಿನ ದೀಪಾಳ ಫ್ರೆಂಡ್ ಅವಳಿಗೆ ಹೇಳ್ತಾಳೆ, ಯಾರಾದರೂ ದೊಡ್ಡ ಸಾಧುಗಳು ಅಥವಾ ಅಘೋರಿಗಳ ಬಳಿ ಹೋಗಿ ನೀನು ಅವರ ಆಶೀರ್ವಾದ ಪಡೆದು ಬಿಟ್ರೆ ಅಂದ್ರೆ ನಿನ್ನ ಎಲ್ಲ ಸಮಸ್ಯೆಗಳು ಟಕ್ಕಂತ ದೂರ ಆಗೋಗ್ತವೆ. ಆ ಮಾತುಗಳನ್ನ ಕೇಳಿಸ್ಕೊಂಡ ದೀಪಾ ಅವುಗಳನ್ನ ತುಂಬಾ ಗಂಭೀರವಾಗಿ ತೆಗೆದುಕೊಳ್ತಾಳೆ. ಈಗ ದೀಪಾ ತುಂಬಾ ಕಡೆ ಅಲೆದಾಡ್ತಾಳೆ. ದೇವಸ್ಥಾನ, ಮಠ, ಬೆಟ್ಟ, ಗುಡ್ಡ, ಯಾರು ಎಲ್ಲೇ ಹೇಳಿದ್ರು ಅಲ್ಲೆಲ್ಲ ಯಾರಾದರೂ ದೊಡ್ಡ ಸಾಧು ಸಂತರು ಅಥವಾ ಅಘೋರಿಗಳು ಸಿಕ್ಕಬಹುದು ಅಂತ ಹೇಳಿ ಎಲ್ಲ ಕಡೆ ಹುಡುಕಾಡೋದಕ್ಕೆ ಶುರು ಮಾಡ್ತಾಳೆ. ಆದ್ರೆ ಎಷ್ಟೇ ಹುಡುಕಿದರೂ ದೀಪಾಗೆ ಒಳ್ಳೆಯ ಸಾಧುಗಳು ಅಥವಾ ಅಘೋರಿಗಳು ಸಿಗೋದೇ ಇಲ್ಲ. ಒಮ್ಮೆ ದೀಪಾ ರೋಡಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಒಂದು ದೇವಸ್ಥಾನದ ಬಳಿ ಒಬ್ಬ ವಯಸ್ಸಾದಂತಹ ಬಾಬಾ ಕಾಣಿಸುತ್ತಾರೆ. ಅವರು ಕಪ್ಪು ಬಟ್ಟೆಗಳನ್ನು ಧರಿಸಿ ಕಪ್ಪು ಬಣ್ಣದ ಬಟ್ಟೆನ ತಲೆಗೆ ಸುತ್ತುಕೊಂಡಿದ್ರು. ಕುತ್ತಿಗೆಯಲ್ಲಿ ಕಪ್ಪು ಬಣ್ಣದ ಮಾಲೆಗಳನ್ನು ಸಹ ಧರಿಸಿದ್ರು. ನೋಡಲು ಮಂತ್ರವಾದಿಯ ಹಾಗೆ ಕಾಣಿಸುತ್ತಿದ್ದ ಆ ವ್ಯಕ್ತಿ. ಅವರನ್ನು ನೋಡಿದ್ದೇ ತಡ, ದೀಪಾ ತಕ್ಷಣ ಓಡಿ ಹೋಗಿ ಅವರ ಕಾಲ ಮೇಲೆ ಬಿದ್ದುಬಿಡ್ತಾಳೆ. ಸ್ವಾಮಿಗಳೇ, ನೀವು ನನಗೆ ಆಶೀರ್ವಾದ ಮಾಡಿ, ನನಗೆ ಮಕ್ಕಳಾಗ್ತಾ ಇಲ್ಲ, ದಯವಿಟ್ಟು ನನ್ನನ್ನು ನೋಡಿ ಕರುಣಿಸಿ ಅಂತ ಕೇಳ್ಕೊಳ್ತಾಳೆ. ಆ ಬಾಬಾ ಕಣ್ಣು ಬಿಟ್ಟು ದೀಪಾಳನ್ನೇ ಗಮನಿಸ್ತಾರೆ. ಅವರು ಈಗ ದೀಪಾಗೆ ಹೇಳ್ತಾರೆ, ನನಗೆ ತುಂಬಾ ಹಸಿವಾಗ್ತಾ ಇದೆ, ನನಗೆ ಊಟ ಬೇಕು, ಊಟ ತೆಗೆದುಕೊಂಡು ಬಾ ಮೊದಲು ಅಂತ. ದೀಪಾ ತಕ್ಷಣ ಹೋಟೆಲ್ಗೆ ಓಡಿ ಹೋಗ್ತಾಳೆ. ಅವಳು ಒಳ್ಳೆಯ ಊಟವನ್ನು ಪ್ಯಾಕ್ ಮಾಡಿಸಿಕೊಂಡು ತಂದು ಅವರಿಗೆ ಕೊಡ್ತಾಳೆ. ಆದ್ರೆ ಆ ಬಾಬಾ ಆ ಊಟನ ಸ್ವೀಕರಿಸೋದಿಲ್ಲ. ಅವರು ಹೇಳ್ತಾರೆ, ನನಗೆ ಈ ರೀತಿಯಾದಂತಹ ಸಸ್ಯಾಹಾರಿ ಊಟ ಬೇಡ, ನಾನು ಬರೀ ಮಾಂಸಾಹಾರವನ್ನೇ ತಿನ್ನೋದು, ನನಗಾಗಿ ನೀನು ಮಾಂಸಾಹಾರ ಮತ್ತು ಮದ್ಯಪಾನವನ್ನು ತೆಗೆದುಕೊಂಡು ಬಾ ಅಂತ. ಈಗ ದೀಪಾ ಮತ್ತೆ ಇನ್ನೊಂದು ಹೋಟೆಲ್ಗೆ ಹೋಗಿ ಒಳ್ಳೆಯ ಮಾಂಸಾಹಾರವನ್ನು ಮತ್ತು ಮದ್ಯಪಾನವನ್ನು ಕೂಡ ತೆಗೆದುಕೊಂಡು ಬಂದು ಅವರಿಗೆ ಕೊಡ್ತಾಳೆ. ಅದನ್ನು ತೆಗೆದುಕೊಂಡು ಆ ಬಾಬಾ ತುಂಬಾ ಸಂತೋಷದಿಂದ ಊಟ ಮಾಡ್ತಾರೆ, ಚೆನ್ನಾಗಿ ಡ್ರಿಂಕ್ಸ್ ಕೂಡ ಮಾಡ್ತಾರೆ. ಅವರು ಹೇಳ್ತಾರೆ, ನಿನ್ನ ಆಸೆಯನ್ನು ನಾನು ನೆರವೇರಿಸುತ್ತೇನೆ, ನೀನು ಹತ್ತಿರದಲ್ಲೇ ಇರುವ ಸ್ಮಶಾನದಲ್ಲಿ ರಾತ್ರಿ 12 ಗಂಟೆಗೆ ಸರಿಯಾಗಿ ಬಂದು ಬಿಡು ಅಂತ ಹೇಳಿ ಕಳಿಸ್ಕೊಡ್ತಾರೆ. ಈಗ ದೀಪಾ ತುಂಬಾ ಸಂತೋಷವಾಗಿ ತನ್ನ ಮನೆಗೆ ವಾಪಸ್ ಬಂದಿದ್ಲು. ಅವಳು ಈ ವಿಷಯವನ್ನ ಮನೆಯಲ್ಲಿ ಯಾರ ಬಳಿ ಸಹ ಹೇಳ್ಕೊಳ್ಳಲಿಲ್ಲ. ಗಂಡ ಮನೆಗೆ ಬಂದ ನಂತರ ಕೇವಲ ಅವರ ಗಂಡನಿಗೆ ಮಾತ್ರ ಹೇಳ್ತಾಳೆ, ರೀ, ಇನ್ನು ಮೇಲೆ ನಾವು ಜೀವನದಲ್ಲಿ ತುಂಬಾ ಸಂತೋಷವಾಗಿ ಇರಬಹುದು, ನಮ್ಮ ಕನಸು ಈಗ ನೆರವೇರುತ್ತದೆ ಅಂತ. ಹೆಂಡತಿಯ ಸಂತೋಷವನ್ನು ನೋಡಿ ಸಂಜಯ್ ಕೂಡ ತುಂಬಾ ಸಂತೋಷಪಟ್ಟಿದ್ದ. ಅವರಿಬ್ಬರೂ ಸೇರಿ ಮನೆಯವರಿಗೆ ಯಾರಿಗೂ ಗೊತ್ತಿಲ್ಲದ ಹಾಗೆ ಈಗ ಮಧ್ಯರಾತ್ರಿ ಕರೆಕ್ಟಾಗಿ 12 ಗಂಟೆಗೆ ಸ್ಮಶಾನಕ್ಕೆ ಹೊರಟಿದ್ರು. ಆ ಸ್ಮಶಾನದಲ್ಲಿ ಅಲ್ಲಿ ಕೆಲವೊಂದು ಚಿತೆಗಳು ಕೂಡ ಸುಡ್ತಾ ಇದ್ವು. ಅಲ್ಲೇ ಚಿತೆಗಳ ಬಳಿ ಕುಳಿತು ಧ್ಯಾನವನ್ನು ಮಾಡ್ತಾ ಇದ್ರು ಆ ಬಾಬಾಗಳು. ಈಗ ದೀಪಾ ಮತ್ತು ಸಂಜಯ್ ಇಬ್ಬರು ಆ ಬಾಬಾ ಬಳಿ ಹೋಗಿ ಅವರ ಮುಂದೆ ಕುಳಿತು ನಮಸ್ಕಾರ ಮಾಡ್ತಾರೆ. ಅವರಿಬ್ಬರನ್ನು ನೋಡಿ ತನ್ನ ಎದುರುಗಡೆ ಕೂರಿಸ್ಕೊಳ್ತಾರೆ ಬಾಬಾ. ಅವರು ಕೆಲವೊಂದು ಮಂತ್ರಗಳನ್ನು ಹೇಳ್ತಾ ಇದ್ರು. ಅಲ್ಲಿ ಈಗ ತುಂಬಾ ಭಯಾನಕವಾದ ವಾತಾವರಣ ಸೃಷ್ಟಿಯಾಗಿತ್ತು. ಆತ ಏನೆಲ್ಲ ಹೇಳಿದನೋ ಅದೆಲ್ಲವನ್ನು ಅವರಿಬ್ಬರು ಮಾಡ್ತಾನೆ ಇದ್ರು, ಏನು ಮಾತಾಡದ ಹಾಗೆ. ಆಗ ಬಾಬಾ ಸಂಜಯ್ಗೆ ಹೇಳ್ತಾನೆ, ನೀನು ಮೊದಲು ನಿನ್ನ ಹೆಂಡತಿಯ ಕೂದಲನ್ನು ಬಿಚ್ಚಿ ಅದನ್ನು ನೀಟಾಗಿ ಹರಡು, ಅವಳ ಎರಡು ಕಾಲನ್ನು ದೂರ ದೂರ ಮಾಡಿ ಕೂರಿಸು ಅಂತ. ದೀಪಾ ಕೂಡ ಅವರು ಹೇಳಿದ ಹಾಗೆ ಅದೇ ರೀತಿ ನಡ್ಕೊಳ್ತಾಳೆ. ಸಂಜಯ್ ಕೂಡ ಈಗ ತನ್ನ ಹೆಂಡತಿಯ ಕೂದಲನ್ನು ಬಿಚ್ಚಿ ಆ ಮಧ್ಯರಾತ್ರಿ ಮಶಾನದಲ್ಲಿ ಅವಳ ಕೂದಲನ್ನು ಹರಡಿದ್ದ. ಈಗ ಮಂತ್ರವಾದಿ ಅವರ ಜೋಳಿಗೆಯಿಂದ ಒಂದು ತಲೆಬುರುಡೆ ಮತ್ತು ಒಂದು ಕೈಮೂಳೆಯನ್ನು ತೆಗೆದು ಅವರ ಮುಂದೆ ಇಡ್ತಾನೆ. ಮಂತ್ರವಾದಿ ಈಗ ಕೆಲವು ಮಂತ್ರಗಳನ್ನು ಹೇಳುತ್ತಾ ದೀಪಾಲ ತಲೆ ಮೇಲೆ ಬುರುಡೆ ಮತ್ತು ಮೂಳೆಗಳನ್ನ ಇಡ್ತಾರೆ. ನಂತರ ಅದೇ ಕೈ ಮೂಳೆಯನ್ನು ದೀಪ ಮೈ ಮೇಲೆಲ್ಲ ಆಡಿಸುತ್ತಾ ಅವಳ ಯೋನಿಯ ಮೇಲೆ ಸಹ ತಂತಾರೆ. ನಂತರ ಅದನ್ನು ಆಕಾಶಕ್ಕೆ ತೋರಿಸಿ ಅದನ್ನು ದೀಪಾಳ ಹೊಟ್ಟೆಯ ಮೇಲೆ ಇಡುತ್ತಾ ಇನ್ನು ಕೆಲವೊಂದು ಮಂತ್ರಗಳನ್ನು ಹೇಳ್ತಾ ಇರ್ತಾರೆ. ಈಗ ದೀಪ ಜೋರಾಗಿ ಕಿರುಚಾಡಲು ಶುರು ಮಾಡ್ತಾಳೆ, ದೆವ್ವ ಹಿಡಿದವಳ ಹಾಗೆ. ಆಗ ಮಂತ್ರವಾದಿ ಅವಳ ತಲೆ ಕೂದಲನ್ನು ಹಿಡಿದು ಮಂತ್ರಗಳನ್ನು ಜಪಿಸುತ್ತಾ ಅವಳ ಮೇಲೆ ಭಸ್ಮವನ್ನು ಹಾಕ್ತಾ ಇರ್ತಾರೆ. ಸ್ವಲ್ಪ ಸಮಯದಲ್ಲೇ ದೀಪ ಅಲ್ಲೇ ಪ್ರಜ್ಞೆ ತಪ್ಪಿ ಬಿದ್ದು ಹೋಗ್ತಾಳೆ. ಸುಮಾರು 1 ಗಂಟೆಯ ನಂತರ ದೀಪಾಗೆ ಪ್ರಜ್ಞೆ ಬಂದಿರುತ್ತದೆ. ಈಗ ಆ ಮಂತ್ರವಾದಿ ಹೇಳ್ತಾನೆ, ನಿನಗೆ ಏನು ಬೇಕೋ ಅದು ನಿನಗೆ ಈ ಸಮಯದಲ್ಲಿ ಸಿಕ್ಕಿದೆ, ನೀನು ಧೈರ್ಯವಾಗಿ ನೆಮ್ಮದಿಯಾಗಿ ಮನೆಗೆ ಹೋಗು ಅಂತ.
ಆಗ ದೀಪಾ ಮತ್ತು ಸಂಜಯ್ ಇಬ್ಬರು ತುಂಬಾ ಸಂತೋಷ ಪಟ್ಕೊಳ್ತಾರೆ. ನಮಗೆ ಮಕ್ಕಳಾಗುತ್ತೆ ಅಂತ ಹೇಳಿ ಅಲ್ಲಿಂದ ಹೋಗ್ತಾ ಇರ್ಬೇಕಾದ್ರೆ ಆ ಬಾಬಾ ಅವರನ್ನ ಕರೀತಾರೆ. ಬಾಬಾ ಕರೆದದ್ದನ್ನು ನೋಡಿ ಹಿಂದೆ ತಿರುಗಿ ನೋಡ್ತಾರೆ ದೀಪಾ ಮತ್ತು ಸಂಜಯ್. ನನಗೆ ಒಂದು ಮನುಷ್ಯನ ಹೃದಯ ಬೇಕು ಅಂತ ಕೇಳ್ತಾರೆ ಬಾಬಾ. ಆ ಮಾತುಗಳನ್ನು ಕೇಳಿ ಅವರಿಬ್ಬರು ತುಂಬಾ ಶಾಕ್ ಆಗಿದ್ರು. ಯಾಕೆಂದ್ರೆ ಬಾಬಾ ಈ ರೀತಿಯಾದಂತಹ ವಸ್ತುವನ್ನು ಕೇಳ್ತಾರೆ ಅಂತ ಅವರಿಬ್ಬರು ಊಹಿಸೇ ಇರಲಿಲ್ಲ. ಈಗ ದೀಪಾ ಮತ್ತು ಸಂಜಯ್ ಇಬ್ಬರು ಭಯಪಡುತ್ತಾ, ನೀವು ಕೇಳುತ್ತಿರುವ ವಸ್ತು ನಮ್ಮ ಬಳಿ ಇಲ್ಲ ಅಂತ ಹೇಳ್ಬಿಡ್ತಾರೆ. ಈಗ ಬಾಬಾ ನಗುತ್ತಾ, ಸರಿ ಆಯಿತು, ನಿಮ್ಮ ಮಗು ಹುಟ್ಟಿದ ಮೇಲೆ ಆ ಮಗುವನ್ನು ನನ್ನ ಬಳಿ ಕರೆದುಕೊಂಡು ಬನ್ನಿ, ನಾನು ಮಗುವಿಗೆ ಆಶೀರ್ವಾದ ಮಾಡ್ತೀನಿ ಅಂತ ಹೇಳಿ ಅವರಿಬ್ಬರನ್ನ ವಾಪಸ್ ಕಳಿಸ್ಬಿಟ್ರು. ಇದೆಲ್ಲ ನಡೆದ ಕೆಲವೇ ದಿನಗಳಿಗೆ ದೀಪಾ ಜೊತೆ ಒಂದು ವಿಚಿತ್ರವಾದ ಘಟನೆ ನಡೆದು ಹೋಗುತ್ತೆ. ಈಗ ದೀಪಾಳನ್ನು ಯಾರೋ ಗಮನಿಸುತ್ತಿರುವ ಹಾಗೆ, ಅವಳ ಹಿಂದೆ ಯಾರೋ ಓಡಾಡುತ್ತಿರುವ ಹಾಗೆ, ಅವಳನ್ನೇ ಯಾರೋ ನೋಡುತ್ತಿರುವ ಹಾಗೆ ಅವಳಿಗೆ ಅನ್ನಿಸೋಕೆ ಶುರುವಾಗ್ತಿತ್ತು. ಈಗ ದೀಪಾ ಆಸೆ ಆಕಾಂಕ್ಷೆಗಳು ಎಲ್ಲವೂ ಬದಲಾಗ್ಬಿಟ್ಟಿದ್ವು. ಅವಳಿಗೆ ಈಗ ಮಾಂಸ ತಿನ್ನಬೇಕು ಅಂತ ಕೂಡ ಅನ್ನಿಸ್ತಾ ಇತ್ತು. ಇದನ್ನು ಕಂಡ ಮನೆಯವರಿಗೆಲ್ಲರಿಗೂ ತುಂಬಾ ಗಾಬರಿಯಾಗುತ್ತೆ. ಯಾಕೆಂದ್ರೆ ಅವರೆಲ್ಲರೂ ವೆಜಿಟೇರಿಯನ್ಸ್ ಆಗಿದ್ರು. ಈಗ ಮನೆಯವರೆಲ್ಲರೂ ಅಂದುಕೊಳ್ತಾರೆ, ದೀಪಾಗೆ ದೃಷ್ಟಿ ಆಗಿರಬಹುದು ಅಥವಾ ದೀಪ ಎಲ್ಲಾದರೂ ಏನನ್ನಾದರೂ ದಾಟಿರಬಹುದು ಅಂತ. ಅದಕ್ಕೆ ಅವರೆಲ್ಲ ಸೇರ್ಕೊಂಡು ದೀಪಾಗೆ ದೃಷ್ಟಿ ತೆಗೆಯೋದಕ್ಕೆ ಶುರು ಮಾಡ್ತಾರೆ. ಆಗ ದೀಪ ಅವರೆಲ್ಲರ ಮೇಲೆ ಕೋಪದಿಂದ ಕಿರುಚಾಡ್ತಾಳೆ. ಅವರೆಲ್ಲರನ್ನು ಬೈಯೋದು, ಕೆಟ್ಟದಾಗಿ ನಡೆದುಕೊಳ್ಳೋದು, ಕೈಗೆ ಸಿಕ್ಕ ವಸ್ತುಗಳನ್ನು ಅವರ ಮೇಲೆ ಎಸೆಯೋದು ಮಾಡ್ತಾ ಇರ್ತಾಳೆ. ಒಂದು ದಿನ ಮಧ್ಯರಾತ್ರಿ ದೀಪ ಬೆಡ್ರೂಮ್ನಲ್ಲಿ ಇರೋದಿಲ್ಲ. ಸಂಜಯ್ ನೀರು ಕುಡಿಯಲು ಎಂದು ಅವನು ಎಚ್ಚರವಾದಾಗ ಹೆಂಡತಿ ಪಕ್ಕದಲ್ಲಿ ಇಲ್ಲದೆ ಇರುವುದನ್ನು ಗಮನಿಸಿ ಅವನು ಸ್ವಲ್ಪ ಶಾಕ್ ಆಗಿದ್ದ. ಸಂಜಯ್ ಈಗ ಎದ್ದು ಮೊದಲು ಬಾತ್ರೂಮಿನಲ್ಲಿ, ನಂತರ ಮನೆಯಲ್ಲೆಲ್ಲ ಹುಡುಕಾಡ್ತಾನೆ. ಆದರೆ ದೀಪ ಮಾತ್ರ ಎಲ್ಲೂ ಕಾಣಿಸ್ಲಿಲ್ಲ. ದೀಪ ಅವರ ಮನೆಯ ಗಾರ್ಡನ್ನಲ್ಲಿ ಕುಳಿತುಕೊಂಡು ಅವರೆಷ್ಟೋ ಪ್ರೀತಿಯಿಂದ ಮುದ್ದಾಗಿ ಸಾಕಿದ್ದಂತಹ ಬೆಕ್ಕನ್ನು ತಿಂತಾ ಇರ್ತಾಳೆ. ಇದನ್ನು ನೋಡಿದ ಸಂಜಯ್ಗೆ ಒಮ್ಮೆ ಶಾಕ್ ಆಗ್ಬಿಟ್ಟಿತ್ತು. ಅವನು ಈಗ ಬೇಗ ಬೇಗ ದೀಪಾಳ ಹತ್ತಿರ ಬರ್ತಾನೆ. ದೀಪಾ, ದೀಪಾ, ಏನ್ ಮಾಡ್ತಾ ಇದೀಯಾ ನೀನು ಅಂತ ಜೋರಾಗಿ ಕೂಗಾಡ್ತಾನೆ. ದೀಪಾ ಒಂದು ವಿಚಿತ್ರವಾಗಿ ಅವನನ್ನು ನೋಡುತ್ತಾ, ವಾವ್, ಇದು ಎಷ್ಟೊಂದು ರುಚಿಯಾಗಿದೆ, ನನಗೆ ಪ್ರತಿದಿನ ಇಂತಹ ಮಾಂಸ ಬೇಕು ಅಂತ ಹೇಳ್ತಾಳೆ. ದೀಪಾಳ ಮಾತುಗಳನ್ನು ಕೇಳಿಸಿಕೊಂಡ ಸಂಜಯ್ ಅವನು ಗರಬಡಿದಂತೆ ಹಾಗೆಯೇ ನಿಂತು ಬಿಟ್ಟಿದ್ದ. ದಿನಗಳು ಕಳೆಯುತ್ತಿದ್ದಂತೆ ದೀಪಾ ತುಂಬಾ ಬದಲಾಗಿ ಹೋಗಿದ್ಲು. ಈಗ ಆ ಮನೆಯಲ್ಲಿ ಯಾರು ದೀಪವನ್ನು ಅಂಟಿಸಬಾರದು, ಪೂಜೆ ಮಾಡಬಾರದು ಎಂದು ಎಲ್ಲರಿಗೂ ಆಜ್ಞೆ ಮಾಡ್ತಾ ಇದ್ಲು. ಆ ಮನೆಯಲ್ಲಿರುವ ದೇವರ ಫೋಟೋಗಳನ್ನು ಸಹ ತೆಗೆದುಹಾಕಲು ಪ್ರಯತ್ನ ಪಡ್ತಾಳೆ. ಆದ್ರೆ ದೀಪಾಳ ಮಾತನ್ನು ಯಾರು ಅಲ್ಲಿ ಗಂಭೀರವಾಗಿ ತೆಗೆದುಕೊಳ್ತಾ ಇರಲಿಲ್ಲ.
ಆಗ ದೀಪಾ ಎಲ್ಲರನ್ನೂ ಬೈಯುತ್ತಾ, ಅವರಿಗೆ ಮೇಲೆ ಸಾಮಾನುಗಳನ್ನು ಎಸೆಯುತ್ತಾ, ಅವರ ಕುತ್ತಿಗೆಯನ್ನು ಹಿಡಿದು, ನಾನು ಹೇಳಿದ ಮೇಲೆ ಕೂಡ ನೀವು ಈ ಮನೆಯಲ್ಲಿ ಪೂಜೆ ಮಾಡಿದ್ದು ಯಾಕೆ ಅಂತ ಹೇಳಿ ಎಲ್ಲರನ್ನೂ ಎತ್ತಿ ಬಿಸಾಕ್ತಾ ಇದ್ಲು. ಮನೆಯಲ್ಲಿ ಈ ಎಲ್ಲ ವಸ್ತುಗಳನ್ನು ತೆಗೆದು ಬಿಸಾಕಿ ಎಂದು ಅವರನ್ನು ಕೊಲ್ಲಲು ಕೂಡ ಶುರು ಮಾಡ್ತಾಳೆ. ದೀಪಾಳ ವಯಸ್ಸಾದಂತಹ ಅತ್ತೆ ಮಾವ ಅವಳ ಕೈಯಿಂದ ತಪ್ಪಿಸಿಕೊಂಡು ಮನೆಯಿಂದ ಹೊರಗೆ ಓಡಿ ಹೋಗ್ತಾರೆ. ಅವರೆಲ್ಲರೂ ತುಂಬಾ ಭಯಪಟ್ಕೊಂಡ್ಬಿಟ್ಟಿದ್ರು. ಸಂಜಯ್ ದೀಪಾಳನ್ನು ಡಾಕ್ಟರ್ ಬಳಿ ಕರೆದುಕೊಂಡು ಹೋಗ್ತಾನೆ. ದೀಪಾ ಗರ್ಭಿಣಿ ಬೇರೆ ಆಗಿರುವುದರಿಂದ ಡಾಕ್ಟರ್ ಈಗ ಮೊದಲು ದೀಪಾಗೆ ಸ್ಕ್ಯಾನಿಂಗ್ ಮಾಡ್ತಾರೆ. ಆದರೆ ಸ್ಕ್ಯಾನಿಂಗ್ ಮಾಡಿದ ಡಾಕ್ಟರ್ಗೆ ಮಗುವಿನ ಹೃದಯ ಬಡಿತವೇ ಕೇಳಿಸೋದಿಲ್ಲ. ಡಾಕ್ಟರ್ ಮಾತುಗಳನ್ನು ಕೇಳಿದ ಸಂಜಯ್ಗೆ ಅವನಿಗೆ ತುಂಬಾ ಶಾಕ್ ಆಗಿತ್ತು. ಅವನು ದೀಪಾಳನ್ನು ಕರೆದುಕೊಂಡು ಸೈಲೆಂಟ್ ಆಗಿ ಮನೆಗೆ ಬಂದಿದ್ದ. ಅವನು ಈಗ ತುಂಬಾ ಯೋಚಿಸ್ತಾ ಇದ್ದ, ಇದೆಲ್ಲ ಏನು ನಡೀತಾ ಇದೆ ನಮ್ಮ ಜೀವನದಲ್ಲಿ ಅಂತ ಹೇಳಿ. ಅವನು ತನ್ನ ತಾಯಿಯ ಬಳಿ ಹೋಗಿ ನಡೆದ ಎಲ್ಲ ಘಟನೆಗಳನ್ನು ತನ್ನ ತಾಯಿಗೆ ವಿವರಿಸುತ್ತಾನೆ. ಈಗ ಕುಟುಂಬದವರೆಲ್ಲ ತುಂಬಾ ಬೇಸರ ಪಟ್ಕೊಳ್ತಾರೆ ದೀಪಾ ಮತ್ತು ಸಂಜಯ್ ಮಾಡಿದ ಕೆಲಸಕ್ಕೆ. ಕುಟುಂಬದವರು ಈಗ ಪಂಡಿತರ ಬಳಿ ಹೋಗ್ತಾರೆ. ಆ ದೇವಸ್ಥಾನದ ಪೂಜಾರಿಗಳು ಯಾವುದೋ ದಾನ ಧರ್ಮ ಮಾಡಿ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿ ಸುಮ್ಮನಾಗ್ಬಿಡ್ತಾರೆ. ಹಾಸ್ಪಿಟಲ್ನಲ್ಲಿ ಎಲ್ಲ ಟೆಸ್ಟ್ಗಳನ್ನು ಮಾಡಿದ ಡಾಕ್ಟರ್ ದೀಪಾಗೆ ಹೇಳ್ತಾರೆ, ನಿನ್ನ ಹೊಟ್ಟೆಯಲ್ಲಿ ಯಾವುದೇ ಮಗು ಇಲ್ಲ, ನೀನು ಪ್ರೆಗ್ನೆಂಟ್ ಕೂಡ ಅಲ್ಲ ಅಂತ. ಇದನ್ನು ಕೇಳಿದ ದೀಪಾ ಅವಳು ಡಿಪ್ರೆಷನ್ಗೆ ಹೊರಟೋಗ್ತಾಳೆ. ಅವಳಿಗೆ ಈ ಸತ್ಯವನ್ನು ಒಪ್ಪಿಕೊಳ್ಳೋದಕ್ಕೆ ಸಾಧ್ಯವಾಗೋದಿಲ್ಲ. ಕೆಲವು ದಿನಗಳ ನಂತರ ದೀಪಾ ಅವರ ಅಮ್ಮ ಮತ್ತು ಅವರ ಅತ್ತೆ ಇಬ್ಬರು ಸೇರಿ ಒಬ್ಬ ಮಹಾ ಸಿದ್ಧ ಪುರುಷನನ್ನು ಮನೆಗೆ ಕರೆದುಕೊಂಡು ಬರ್ತಾರೆ. ಆಗ ಮನೆಯ ಬಳಿ ತುಂಬಾ ಜನ ನಿಂತ್ಕೊಂಡಿದ್ರು. ಏನಾಯಿತು ಅಂತ ಗಮನಿಸಿದಾಗ ದೀಪಾ ಅವರ ಮನೆಯ ಮಾಡಿ ಮೇಲೆ ಹತ್ತಿ ನಿಂತ್ಕೊಂಡಿದ್ಲು. ಅವಳು ಜೋರಾಗಿ ಕೂಗ್ಕೊಳ್ಳುತ್ತಾ, ವಿಚಿತ್ರವಾಗಿ ಮಾತಾಡುತ್ತಾ, ವಿಚಿತ್ರವಾಗಿ ನಡೆದುಕೊಳ್ತಾ ಇರ್ತಾಳೆ. ಅವಳನ್ನು ನೋಡಿದ ಜನರೆಲ್ಲರೂ ಮಕ್ಕಳಾಗ್ಲಿಲ್ಲ ಅಂತ ದೀಪಾಗೆ ಹುಚ್ಚು ಹಿಡಿದಿದೆ ಅಂತ ನಗ್ತಾ ಇರ್ತಾರೆ. ಆದ್ರೆ ಬಂದಂತಹ ಆ ಸಿದ್ಧ ಪುರುಷರು ದೀಪಾಳನ್ನು ಕೆಲವು ಮಂತ್ರಗಳ ಸಹಾಯದಿಂದ ಕೆಳಗೆ ಇಳಿಸಿ ಮನೆಗೆ ಕರ್ಕೊಬರ್ತಾರೆ. ಅವಳನ್ನು ಮಲಗುವಂತೆ ಮಾಡ್ತಾರೆ. ನಂತರ ಅವರು ಸಂಜಯ್ನನ್ನು ಕರೆದು, ನೀವು ಮೀಟ್ ಮಾಡಿದ್ದಂತಹ ಆ ಮಂತ್ರವಾದಿಯನ್ನು, ಆ ಸಾಧುವನ್ನು ಮತ್ತು ಆ ಸ್ಥಳವನ್ನು ನನಗೆ ತೋರಿಸಿ ಅಂತ ಹೇಳ್ತಾರೆ. ಈಗ ಸಂಜಯ್ ಮತ್ತು ಸ್ವಾಮಿಗಳು ಇಬ್ಬರು ಸೇರಿಕೊಂಡು ಸ್ಮಶಾನಕ್ಕೆ ಹೋಗ್ತಾರೆ. ಅಲ್ಲಿ ಇದ್ದಂತಹ ವಸ್ತುಗಳನ್ನು ಮತ್ತು ಪರಿಸ್ಥಿತಿಯನ್ನು ನೋಡಿ ಅವರಿಬ್ಬರಿಗೂ ತುಂಬಾ ಭಯ ಮತ್ತು ಶಾಕ್ ಆಗಿರುತ್ತೆ. ಅಲ್ಲಿ ಒಂದು ಸಣ್ಣ ಭ್ರೂಣ ಸಹ ಬಿದ್ದಿರುತ್ತದೆ. ಆ ಭ್ರೂಣದ ಮೇಲೆ ಅರಿಶಿನ, ಕುಂಕುಮ, ವಿಭೂತಿ ಮತ್ತು ಭಸ್ಮ ಎಲ್ಲವನ್ನು ಚೆಲ್ಲಲಾಗಿತ್ತು. ಅದರ ಮೇಲೆ ಏನೇನೋ ವಿಚಿತ್ರವಾದ ಪ್ರಯೋಗಗಳನ್ನು ಕೂಡ ಮಾಡಲಾಗಿತ್ತು. ಅದರ ಪಕ್ಕದಲ್ಲಿಯೇ ದೀಪಗಳು, ನಿಂಬೆಹಣ್ಣುಗಳು, ಕೆಲವೊಂದು ವಿಚಿತ್ರವಾದ ಸಾಮಾನುಗಳು ಸಹ ಇದ್ದವು. ಅದೆಲ್ಲವನ್ನು ಗಮನಿಸಿದ ಸಾಧುಗಳು ಅವರಿಗೆ ಅರ್ಥವಾಗಿ ಬಿಡುತ್ತದೆ, ಇದು ಒಬ್ಬ ಸಾಮಾನ್ಯವಾದ ಮಂತ್ರವಾದಿ ಅಥವಾ ಸಾಧುಗಳು ಮಾಡಿದ್ದಂತಹ ತಂತ್ರವಲ್ಲ ಅಂದು. ಅವರು ಅಕ್ಕಪಕ್ಕದ ಎಲ್ಲ ಕಡೆ ಸ್ವಲ್ಪ ಗಮನಿಸುತ್ತಾರೆ. ಆಗ ಅಲ್ಲಿ ಒಂದು ಕಪ್ಪು ಕಂಬಳಿ ಕಂಡುಬರುತ್ತದೆ. ಸಾಧುಗಳಿಗೆ ಈಗ ಪೂರ್ತಿಯಾಗಿ ಅರ್ಥವಾಗಿತ್ತು, ಇದು ಮಾಡಿರುವುದು ಇದು ಕಪಾಲಿಗಳ ಕ್ರಿಯೆ ಎಂದು. ಅವರು ಸಂಜಯ್ಗೆ ಹೇಳ್ತಾರೆ, ಕಾಪಾಳಿಗಳಿಂದ ಮುಕ್ತಿ ಸಿಗುವುದು ಅದು ಅಸಾಧ್ಯ. ಅವರು ಮಾಡಿದಂತಹ ತಂತ್ರವಿದ್ಯೆಗಳು ಖಂಡಿತ ಫಲಿಸುತ್ತವೆ ಎಂದು. ನಿನ್ನ ಹೆಂಡತಿಯನ್ನು ಉಳಿಸಲು ಯಾರಿಂದಲೂ ಸಾಧ್ಯವಿಲ್ಲ ಅಂತ ಹೇಳ್ಬಿಡ್ತಾರೆ. ಸಂಜಯ್ ಮತ್ತು ಸಾಧುಗಳು ಮನೆಗೆ ಬರುವಷ್ಟರಲ್ಲಿ ಈಗ ದೀಪಾ ಆತ್ಮಹತ್ಯೆ ಮಾಡಿಕೊಂಡ್ಬಿಟ್ಟಿದ್ಲು. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.